ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾಮ ಹಾಗೂ ಸೀತೆಯರ ವಿವಾಹವು ಅವರ ಸೋದರ ಸೋದರಿಯರೊಂದಿಗೆ ನಾಲ್ಕು ಸೋದರರು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಸೀತೆ, ಊರ್ಮಿಳೆ, ಶ್ರುತಿ, ಮಾಂಡವಿ, ಶ್ರುತಕೀರ್ತಿಯರನ್ನು ವಿವಾಹವಾಗಿ ಇನ್ನೇನು ಅಯೋಧ್ಯೆಗೆ ಹಿಂದಿರುಗುವ ಸಿದ್ಧತೆಯಲ್ಲಿದ್ದಾರೆ. ಜನಕ ಮಹಾರಾಜನು ಕಳಿಸಿಕೊಡಲು ಹಿಂಜರಿಯುತ್ತಿದ್ದಾನೆ. ಇನ್ನಷ್ಟು ದಿನ ಮನೆಯಲ್ಲೇ ಅವರಿಗೆ ಆತಿಥ್ಯ ನೀಡುವ ಆತುರ. ಆದರೆ ದಶರಥ ಮಹಾರಾಜರು ಅಯೋಧ್ಯೆಯ ಪರಿಪಾಲಕರು, ಆದ್ದರಿಂದ ಹಿಂದಿರುಗಲೇಬೇಕಾದ ಅನಿವಾರ್ಯತೆ. ಋಷಿಗಳು ಮಧ್ಯದಲ್ಲಿ ಅವರಿಬ್ಬರನ್ನು ಸಮಾಧಾನಪಡಿಸಿ ಗಂಡಿನ ಕಡೆಯವರನ್ನು ಕಳುಹಿಸಿಕೊಡಲು ಸಿದ್ಧತೆ ಮಾಡುತ್ತಿರುವರು. ಅದೇ ವೇಳೆಯಲ್ಲಿ ಭಾನುಕುಲಕೇತು ಶ್ರೀರಾಮಚಂದ್ರನು ಪ್ರಸನ್ನಚಿತ್ತನಾಗಿ ಸೋದರರೊಂದಿಗೆ ಬೀಳ್ಕೊಳ್ಳಲು ಜನಕನ ಅರಮನೆಗೆ ತೆರಳಿದನು. ಮಿಥಿಲಾ ನಗರದ ಸ್ತ್ರೀ ಪುರುಷರೆಲ್ಲರೂ ಸಹಜ ಸುಂದರರಾದ ಆ ನಾಲ್ವರು ಸೋದರರನ್ನು ನೋಡಲು ಗುಂಪು ಸೇರಿದರು. ಅವರಲ್ಲಿ ಒಬ್ಬರು ಹೇಳುತ್ತಾಳೆ, ಹಿಂದೇ ಇವರು ಹಿಂದಿರುಗಲಿದ್ದಾರಂತೆ, ಅದಕ್ಕಾಗಿಯೇ ವಿದೇಹರಾಜನು ಅವರ ಬೀಳ್ಕೊಡುಗೆಗೆ ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದಾನೆ. ನಮ್ಮ ಈ ಅತಿಥಿಗಳು ಪ್ರೇಮಾಸ್ಪದರು ಸುಂದರರು ಆದ ನಾಲ್ವರು ರಾಜಕುಮಾರರನ್ನು ಕಣ್ತುಂಬ ನೋಡಿಕೊಳ್ಳಿ. ಅವರ ಸೌಂದರ್ಯ ಮಕರಂದವನ್ನು ನಿಮ್ಮ ನೇತ್ರಗಳೆಂಬ ಚಷಕಗಳಿಂದ ತೃಪ್ತಿಯಾಗಿ ಪಾನ ಮಾಡಿರಿ ಎಂದರು. ಆಗ ಮತ್ತೊಬ್ಬಳು ಹೇಳುತ್ತಾಳೆ, ಎಲೈ ಸಖಿ, ಯಾರ ಪುಣ್ಯದಿಂದಲೋ ವಿಧಾತನೋ ಅವರನ್ನು ಇಲ್ಲಿಗೆ ತಂದು ನಮ್ಮ ಕಣ್ಣುಗಳ ಅತಿಥಿಯನ್ನಾಗಿಸಿರುವನು. ಇವರ ದರ್ಶನವು ನಮ್ಮ ಪಾಲಿಗೆ ಸಾಯುವವನಿಗೆ ಅಮೃತ ದೊರೆತಂತೆ, ಜೀವನವಿಡೀ ಹಸಿದವನಿಗೆ ಕಲ್ಪವೃಕ್ಷ ದೊರೆತಂತೆ, ನಾರಕಿಗೆ ಅಂದರೆ ನರಕಕ್ಕೆ ಹೋಗುವವನಿಗೆ ಹರಿಪದವೇ ದೊರಕಿದಂತೆ ಇವರ ದರ್ಶನ ಭಾಗ್ಯ ದೊರಕಿದೆ. ಶ್ರೀರಾಮಚಂದ್ರನ ಅಲೌಕಿಕ ಸೌಂದರ್ಯವನ್ನು ಕಣ್ಣಿಟ್ಟು ನೋಡಿ ಸರ್ಪವು ಮಣಿಯನ್ನು ತನ್ನ ಹೆಡೆಯ ಮೇಲೆ ಭದ್ರವಾಗಿ ಇರಿಸಿಕೊಳ್ಳುವಂತೆ ಅವನ ರೂಪವನ್ನು ಹೃದಯದಲ್ಲಿ ಸ್ಥಿರವಾಗಿ ಇಟ್ಟುಕೊಳ್ಳಿ ಎಂದು ಹೇಳುತ್ತಾಳೆ. ಈ ವಿಧವಾಗಿ ಎಲ್ಲರಿಗೂ ನಯನಾನಂದವನ್ನು ಕರುಣಿಸಿ ರಾಜಕುಮಾರರು ರಾಜಭವನವನ್ನು ಪ್ರವೇಶಿಸಿದರು. ರೂಪ ಸಿಂಧುವಾದ ಆ ರಾಜಕುಮಾರರನ್ನು ಕಂಡು ರಾಣಿವಾಸದವರೆಲ್ಲರೂ ಹರ್ಷೋಲ್ಲಾಸ ಭರಿತರಾದರು. ಅತ್ತೆಯಂದಿರು ಹರ್ಷ ಚಿತ್ತದಿಂದ ಅಳಿಯಂದಿರನ್ನು ನಿವಾಳಿಸಿ ದೃಷ್ಟಿ ತೆಗೆದರು ಹಾಗೂ ಆರತಿ ಬೆಳಗಿದರು. ಶ್ರೀರಾಮನ ಚೆಲುವನ್ನು ಕಂಡು ಅವರು ಅತ್ಯಂತ ಪ್ರೇಮಮಗ್ನರಾಗಿ ಹೋದರು. ಮತ್ತೆ ಮತ್ತೆ ಚರಣಗಳಿಗೆ ಎರಗಿದರು. ಅವರ ಹೃದಯದಲ್ಲಿ ಪ್ರೀತಿ ತುಂಬಿ ಬಂತು. ಆದ್ದರಿಂದ ಲಜ್ಜೆ ಹೆಜ್ಜೆ ಹಾಕಲಿಲ್ಲ. ಅವರ ಸ್ನೇಹವನ್ನು ಏನೆಂದು ಬಣ್ಣಿಸುವುದು?
ಅವರು ಶ್ರೀರಾಮನಿಗೆ ಹಾಗೂ ಅವನ ಸೋದರರಿಗೆ ಎಣ್ಣೆ ನೀರು ಹಾಕಿದರು. ಪ್ರೇಮದಿಂದ ಷಡ್ರಸೋಪೇತ ಭೋಜನ ಮಾಡಿಸಿದರು. ಆಗ ಶ್ರೀರಾಮನು ಅವಕಾಶವನ್ನರಿತು ಸ್ನೇಹ ಸೌಶೀಲ್ಯ ಸಂಕೋಚದಿಂದ ಹೀಗೆ ನುಡಿದನು. ನಮ್ಮ ತಂದೆಯವರು ಅಯೋಧ್ಯೆಗೆ ಮರಳಲು ಬಯಸುತ್ತಿರುವರು. ನಿಮ್ಮಿಂದ ಬೀಳ್ಕೊಳ್ಳಲು ನಮ್ಮನ್ನು ಇಲ್ಲಿಗೆ ಕಳಿಸಿರುವರು. ಆದ್ದರಿಂದ ಅಮ್ಮ, ನಮ್ಮನ್ನು ನಿಮ್ಮ ಕಂದಮ್ಮಗಳೆಂದು ತಿಳಿದು ವಾತ್ಸಲ್ಯದಿಂದ ನಮಗೆ ಅನುಮತಿಯನ್ನು ನೀಡಿರಿ. ಈ ಮಾತನ್ನು ಕೇಳಿದ ಕೂಡಲೇ ರಾಣಿವಾಸದವರು ದುಗುಡಗೊಂಡರು. ಪ್ರೇಮದಿಂದ ಅತ್ತೆಯವರ ಬಾಯಿ ಕಟ್ಟಿಹೋಯಿತು. ಅವರು ಎಲ್ಲ ರಾಜಕುಮಾರಿಯರನ್ನು ಎದೆಗವಚಿಕೊಂಡರು. ಮತ್ತೆ ಅವರನ್ನು ಅವರವರ ಗಂಡಂದಿರಿಗೆ ಒಪ್ಪಿಸಿ ಇಂತೆಂದರು. ಸೀತಾದೇವಿಯ ತಾಯಿಯು ಆಕೆಯನ್ನು ಶ್ರೀರಾಮನಿಗೆ ಒಪ್ಪಿಸಿ ಕೈಜೋಡಿಸಿಕೊಂಡು ಹೀಗೆ ಭಿನ್ನವಿಸಿಕೊಂಡಳು. ಮಗು, ನೀನು ಸಜ್ಜನ ಶಿರೋಮಣಿಯು. ನಾನು ಆಣೆಯಿಟ್ಟು ಹೇಳುತ್ತೇನೆ, ಸೀತೆಯು ನನಗೂ ಮಹಾರಾಜರಿಗೂ ಮಾತ್ರವಲ್ಲ, ಬಂಧುಗಳಿಗೆ ಪುರವಾಸಿಗಳಿಗೆ ಪ್ರಾಣಪ್ರಿಯಳು ಎಂದು ತಿಳಿ. ಓ ತುಳಸೀದಾಸ ಪ್ರಭು, ಅವಳ ಸ್ನೇಹ ಸೌಶೀಲ್ಯವನ್ನು ಮನಗಂಡು ಅವಳನ್ನು ತನ್ನ ದಾಸಿಯೆಂದು ಭಾವಿಸಿರಿ. ರಾಮ, ನೀನು ಪೂರ್ಣ ಕಾಮನು, ಜ್ಞಾನ ಶಿರೋಮಣಿಯು, ಭಾವಪ್ರಿಯನು. ನೀನು ಭಕ್ತರ ಗುಣಗಳನ್ನು ಮಾತ್ರ ಗ್ರಹಿಸಿ ಅವರ ದೋಷಗಳನ್ನು ನಾಶ ಮಾಡುವವನು, ಕರುಣಾನಿಧಿಯೂ ಆಗಿರುವೆ. ಹೀಗೆ ಹೇಳಿ ರಾಣಿಯು ಶ್ರೀರಾಮನ ಚರಣ ಕಮಲಗಳನ್ನು ಹಿಡಿದುಕೊಂಡು ಏನೂ ತೋಚದವಳಂತೆ ತೆಪ್ಪನೆ ಕುಳಿತು ಬಿಟ್ಟಳು. ಆಕೆಯ ವಾಣಿಯು ಪ್ರೇಮ ಪಂಕದಲ್ಲಿ ಹೂತು ಹೋಗಿದೆಯೋ ಎನ್ನುವಂತಿತ್ತು. ಸ್ನೇಹಾರ್ದ್ರವಾದ ಆಕೆಯ ಮಾತನ್ನು ಕೇಳಿ ಶ್ರೀರಾಮನು ಅವಳನ್ನು ಅನೇಕ ರೀತಿಯಿಂದ ಸಂತೈಸಿದನು. ಶ್ರೀರಾಮನು ಕೈಜೋಡಿಸಿಕೊಂಡು ಹಿಂತಿರುಗಲು ಅಪ್ಪಣೆ ಬೇಡುತ್ತಾ ಮತ್ತೆ ಮತ್ತೆ ಪ್ರಣಾಮ ಮಾಡಿದನು. ಅವರೆಲ್ಲರ ಆಶೀರ್ವಾದವನ್ನು ಪಡೆದು ಪುನಃ ತಲೆವಾಗಿ ತನ್ನ ತಮ್ಮಂದಿರೊಂದಿಗೆ ಶ್ರೀ ರಘುನಾಥನು ಬೀಳ್ಕೊಂಡನು. ಶ್ರೀರಾಮನ ಸುಂದರ ಮಧುರ ಮೂರ್ತಿಯನ್ನು ಹೃದಯದಲ್ಲಿ ನಿಲ್ಲಿಸಿಕೊಂಡು ರಾಣಿಯರು ಪ್ರೇಮ ವಿಹ್ವಲರಾದರು. ಅನಂತರ ಸಾವರಿಸಿಕೊಂಡು ತಮ್ಮ ಕುಮಾರಿಯರನ್ನು ಕರೆದು ತಾಯಂದಿರು ಮತ್ತೆ ಮತ್ತೆ ತಬ್ಬಿಕೊಂಡರು. ಅವರು ತಮ್ಮ ಹೆಣ್ಣು ಮಕ್ಕಳನ್ನು ಬೀಳ್ಕೊಡುತ್ತಿದ್ದರು. ಮತ್ತೆ ಸ್ವಲ್ಪ ದೂರ ಹೋಗಿ ಅವರನ್ನು ಅಪ್ಪಿಕೊಳ್ಳುತ್ತಿದ್ದರು. ತಾಯಿ ಮಕ್ಕಳ ಪ್ರೀತಿ ಉಕ್ಕಿ ಹರಿಯಿತು. ಮತ್ತೆ ಮತ್ತೆ ಬಂದು ಹೋಗುತ್ತಿದ್ದ ತಾಯಂದಿರನ್ನು ಈದ ಹಸುವನ್ನು ಕರುವಿನಿಂದ ಬೇರ್ಪಡಿಸುವಂತೆ ಸಖಿಯರು ಬೇರೆಯಾಗಿ ಕರೆದೊಯ್ದರು.
ಮಿಥಿಲಾ ನಗರದ ಎಲ್ಲ ಸ್ತ್ರೀ ಪುರುಷರು ಸಖಿಯರಿಂದ ಕೂಡಿದ ಇಡೀ ರಾಣಿವಾಸವು ಪ್ರೇಮಾಭಿಭೂತವಾಯಿತು. ಜನಕಪುರದಲ್ಲಿ ಕರುಣಾರಸವು ವಿರಹ ವೇದನೆಯು ಮೂರ್ತಿ ಭವಿಸಿದಂತೆ ಎಲ್ಲೆಡೆ ಹರಡಿತು. ಜಾನಕಿಯು ಬಂಗಾರದ ಪಂಜರದಲ್ಲಿ ಸಾಕಿದ ಗಿಳಿಗಳು, ಮೈನಾ ಹಕ್ಕಿಗಳು ವೈದೇಹಿಯಲ್ಲಿ ವೈದೇಹಿಯಲ್ಲಿ ಎಂದು ಕೂಗಿಕೊಳ್ಳುತ್ತಿದ್ದವು. ಇದನ್ನು ಕೇಳಿದವರ ಕರುಳು ಕತ್ತರಿಸುವಂತೆ ಸಂಕಟಪಡುತ್ತಿದ್ದರು. ಪಶು ಪಕ್ಷಿಗಳೇ ಈ ವಿಧವಾಗಿ ವ್ಯಾಕುಲರಾಗಿರುವಾಗ ಮನುಷ್ಯರ ಸ್ಥಿತಿ ಹೇಳತೀರದು. ಜನಕನು ತನ್ನ ತಮ್ಮನಾದ ಕುಶಧ್ವಜನೊಂದಿಗೆ ಅಲ್ಲಿಗೆ ಬಂದನು. ಪ್ರೇಮಾತಿರೇಕದಿಂದ ಆತನ ಕಣ್ಣುಗಳಿಂದ ಕಂಬನಿ ಹರಿದವು. ಅವನನ್ನು ಎಲ್ಲರೂ ಪರಮವಿರಾಗಿ ಎಂದು ಹೇಳುತ್ತಿದ್ದರು. ಆದರೆ ಗಂಡನ ಮನೆಗೆ ಹೊರಟಿರುವ ಸೀತೆಯನ್ನು ಕಂಡು ಅವನ ಧೈರ್ಯ ವೈರಾಗ್ಯಗಳು ಎಗರಿ ಹೋದವು. ಜನಕನು ಜಾನಕಿಯನ್ನು ಎದೆಗವಚಿಕೊಂಡನು. ಪ್ರೇಮದ ಪ್ರಭಾವದಿಂದ ಜ್ಞಾನದ ಮಹಾನ್ ಕಟ್ಟೆ ಒಡೆದು ಹೋಯಿತು. ಆಗ ಬುದ್ಧಿವಂತರಾದ ಮಂತ್ರಿಗಳು ಅವರನ್ನು ಸಂತೈಸತೊಡಗಿದರು. ಆಗ ಅರಸನು ಇದು ವಿಷಾದ ಪಡುವ ಸಮಯವಲ್ಲವೆಂದು ಮನಗಂಡು ಮತ್ತೆ ಮತ್ತೆ ತನ್ನ ಕುಮಾರಿಯರನ್ನು ಅಪ್ಪಿಕೊಂಡು ಅವನು ಸುಂದರವೂ ಸುಸಜ್ಜಿತವೂ ಆದ ಪಲ್ಲಕ್ಕಿಗಳನ್ನು ತರಿಸಿದನು. ಜನಕನ ಇಡೀ ಪರಿವಾರವು ಪ್ರೇಮವೇದನೆಯಲ್ಲಿ ಬಸವಳಿದಿತ್ತು. ಅರಸನು ಒಳ್ಳೆಯ ಸುಮುಹೂರ್ತದಲ್ಲಿ ಸಿದ್ಧಿ ಸಹಿತ ಗಣಪತಿಯನ್ನು ಸ್ಮರಿಸಿ ತನ್ನ ಕುಮಾರಿಯರನ್ನು ಪಲ್ಲಕ್ಕಿಗಳಲ್ಲಿ ಕುಳ್ಳಿರಿಸಿದನು. ಜನಕ ಮಹಾರಾಜನು ತನ್ನ ಮಕ್ಕಳಿಗೆ ಅನೇಕ ವಿಧದಿಂದ ಬುದ್ಧಿವಾದವನ್ನು ಹೇಳಿ ಹದಿಬದೆಯ ಧರ್ಮ ಹಾಗೂ ಕುಲದ ರೀತಿ ನೀತಿಗಳನ್ನು ಬೋಧಿಸಿದನು. ಸೀತಾದೇವಿಗೆ ವಿಶ್ವಾಸಪಾತ್ರರು ಪ್ರಿಯರೂ ಆದ ಅನೇಕ ದಾಸದಾಸಿಯರನ್ನು ಬಳುವಳಿಯಾಗಿ ನೀಡಿದನು. ಸೀತಾದೇವಿಯು ಗಂಡನೊಡನೆ ಅತ್ತೆಯ ಮನೆಗೆ ಹೊರಟಾಗ ಜನಕಪುರದ ನಿವಾಸಿಗಳು ಅತ್ಯಂತ ವ್ಯಾಕುಲಿತರಾದರು. ಶುಭ ಶಕುನಗಳು, ಮಂಗಳಕರ ಚಿಹ್ನೆಗಳು ಗೋಚರಿಸಿದವು. ಬ್ರಾಹ್ಮಣರು, ಮಂತ್ರಿಗಳು ಇವರೊಂದಿಗೆ ಜನಕನು ಅವರನ್ನು ಬೀಳ್ಕೊಳ್ಳಲು ಸ್ವಲ್ಪ ದೂರ ಅವರೊಂದಿಗೆ ಹೊರಟನು. ಸಮಯಕ್ಕೆ ಸರಿಯಾಗಿ ವಾದ್ಯಗಳು ಮೊಳಗಿದವು. ದಪ್ಪಣಿಗರು ತಮ್ಮ ಆನೆ, ಕುದುರೆ, ರಥ ಮೊದಲಾದ ವಾಹನಗಳನ್ನು ಸಜ್ಜುಗೊಳಿಸಿದರು. ದಶರಥನು ಎಲ್ಲ ವಿಪ್ರರನ್ನು ಕರೆಸಿ ಅವರನ್ನು ದಾನ ಸಮ್ಮಾನಗಳಿಂದ ಸತ್ಕರಿಸಿ ಸಂತುಷ್ಟಗೊಳಿಸಿದನು. ಅವರ ಚರಣ ಕಮಲ ಧೂಳಿಯನ್ನು ಶಿರದಲ್ಲಾಂತೂ ಅವರಿಂದ ಆಶೀರ್ವಾದಗಳನ್ನು ಪಡೆದು ಮಹಾಗಣಪತಿಯನ್ನು ಸ್ಮರಿಸಿ ದಶರಥನು ಪ್ರಯಾಣವನ್ನು ಪ್ರಾರಂಭಿಸಿದನು. ಮಂಗಳಕರವಾದ ಅನೇಕ ಶಕುನಗಳಾದವು. ದೇವತೆಗಳು ಹರ್ಷಗೊಂಡು ಪುಷ್ಪವೃಷ್ಟಿಯನ್ನು ಕರೆದರು. ಅಪ್ಸರೆಯರು ಹಾಡಿ ಕುಣಿದರು. ಅಯೋಧ್ಯಾಪತಿಯಾದ ದಶರಥನು ನಗಾರಿಗಳನ್ನು ಬಾರಿಸಲು ಅಪ್ಪಣೆಯಿತ್ತು ಆನಂದವಾಗಿ ಅಯೋಧ್ಯೆಯ ಕಡೆಗೆ ಪಯಣ ಬೆಳೆಸಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.